ನಮ್ಮ ಧರ್ಮಕ್ಕೆ ಇವೇ ಕೋಟೆಗಳು ಅಂತ. ನಮ್ಮ ಧರ್ಮ, ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮಕ್ಕೆ ಕೋಟೆ ಅಂತ ಬೇರೆ ಯಾವುದೂ ಇಲ್ಲ. ಈ ದೇವಸ್ಥಾನಗಳು, ಮಠಗಳು ಮತ್ತು ಗೋಶಾಲೆಗಳು, ಭಜನಾ ಮಂದಿರಗಳು, ಇವುಗಳೇ ಕೋಟೆಗಳು. ಇವುಗಳು ಎಷ್ಟು ಚೆನ್ನಾಗಿದ್ದರೆ ಅಷ್ಟು ಧರ್ಮವು ಭದ್ರವಾಗಿರ್ತದೆ. ಇವು ಶಿಥಿಲವಾದರೆ ಧರ್ಮವು ಕೂಡ ಶಿಥಿಲವಾಗ್ತದೆ. ಹಾಗಾಗಿ ವಿಧರ್ಮೀಯರು ಆಕ್ರಮಣ ಮಾಡುವಾಗ ನಮ್ಮ ದೇವಸ್ಥಾನಗಳನ್ನು ಹಾಳುಗೆಡವಿದ್ರು. ಯಾಕೆ ಅದು ಅಂದರೆ, ನಮ್ಮ ಶ್ರದ್ಧೆಯ ಮೇಲೆ ಅವರು ಮಾಡಿದಂಥ ಒಂದು ಆಕ್ರಮಣ ಅದು ಅಂತ, ನಮ್ಮ ಭಾವನೆಗಳ ಮೇಲೆ ಅವರು ಮಾಡಿರ್ತಕ್ಕಂಥ ಒಂದು ಆಕ್ರಮಣ ಅಂತ. ಹಾಗಾಗಿ ಈಗ ಅವರಿಗೆ ಅರ್ಥ ಆಗ್ತದೆ, ಅವ್ರು ಯಾಕೆ ದೇವಸ್ಥಾನಗಳನ್ನು ಆಕ್ರಮಿಸಿದ್ರು ಅಂದ್ರೆ ಅವರಿಗೆ ಗೊತ್ತಿದೆ, ಇದು ಧರ್ಮದ ಕೋಟೆ ಇದು ಅಂತ, ಹಿಂದೂ ಧರ್ಮದ ಕೋಟೆ ಇದು ಅಂತ. ನಮಗೆ ಯಾಕೆ ಅರ್ಥ ಆಗ್ಬಾರ್ದು? ನಮಗೂ ಅರ್ಥ ಆಗ್ಬೇಕು ಅದು. ಒಂದು ಸುದೈವ ಏನು ಅಂದ್ರೆ, ಇತ್ತೀಚೆಗೆ ನಮ್ಮ ಜನರಿಗೆ ಆಸ್ಥೆ ಬರ್ತಾ ಇದೆ. ಈ ನಮ್ಮ ಶ್ರದ್ಧಾ ಕೇಂದ್ರಗಳ ಕುರಿತು ಆಸ್ಥೆ ಬರ್ತಾ ಇದೆ. ಎರಡು ಭಾಗ ಇದೆ ಇಲ್ಲಿ. ಒಂದು ದೇವಸ್ಥಾನದ ಬಗ್ಗೆ, ಮಠದ ಬಗ್ಗೆ, ಗೋಶಾಲೆ ಬಗ್ಗೆ ಆಸ್ಥೆ ಬರುವಂಥದ್ದು, ಜೀರ್ಣೋದ್ಧಾರ ಆಗುವಂಥದ್ದು, ಬ್ರಹ್ಮಕಲಶ ಆಗುವಂಥದ್ದು, ಒಳ್ಳೆಯ ರೀತಿಯಲ್ಲಿ ಆಗುವಂಥದ್ದು, ಇದೊಂದು ಭಾಗ ಅದಾಗ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಅಂತೂ ವಿಶೇಷವಾಗಿ ಎಲ್ಲ ಕಡೆ ಆಗ್ತಾ ಇದೆ. ಆದರೆ ಇಲ್ಲಿ ಆದ ಹಾಗೆ ಎಲ್ಲಿಯೂ ಇಲ್ಲ ಅಂತ. ಅಷ್ಟು ಚೆನ್ನಾಗಿ ಇಲ್ಲಿ ಈ ನಮ್ಮ ಮಂಗಳೂರು ಹೋಬಳಿಯ ನಮ್ಮ ದಕ್ಷಿಣ ಕನ್ನಡದ ಮೂಲೆ ಮೂಲೆಗಳಲ್ಲಿ ಸಣ್ಣ ಪುಟ್ಟ ದೇವಸ್ಥಾನಗಳು, ದೇವಸ್ಥಾನಗಳು ಕೂಡ ಜೀರ್ಣೋದ್ಧಾರಗೊಂಡು ಅತ್ಯಂತ ವೈಭವದಲ್ಲಿ ಜೀರ್ಣೋದ್ಧಾರಗೊಂಡು ಕಳಗಟ್ಟಿ ನಿಂತಿದ್ದಾವೆ. ಇದು ಒಂದು ಭಾಗ. ಈ ಭಾಗ ಚೆನ್ನಾಗಿ ಆಗ್ತಾ ಇದೆ. ಇನ್ನೊಂದು ಭಾಗ, ನಾವು ಧರ್ಮವನ್ನು ಮನೆಗೆ ತಕೊಂಡು ಹೋಗುವಂಥದ್ದು ಅಂತ. ಏನಾಗಿದೆ ಅಂದರೆ, ಈ ನಮಗೆ ಧರ್ಮ ಬೇಕು, ಆದರೆ ಮನೆಗೆ ಬರಬಾರ್ದು, ಅದು ದೇವಸ್ಥಾನದಲ್ಲಿ ಇರಬೇಕು, ಅದು ಗುರು ಸನ್ನಿಧಿಯಲ್ಲಿ ಇರಬೇಕು. ಗುರುಗಳು ನಮ್ಮ ಪರವಾಗಿ ಪೂಜೆ ಮಾಡಬೇಕು ಮತ್ತು ಅನುಷ್ಠಾನ ಮಾಡಬೇಕು. ದೇವಸ್ಥಾನದಲ್ಲಿ ಸೇವೆಗಳಾಗ್ತಾ ಇರಬೇಕು, ಏನು ವ್ಯತ್ಯಾಸ ಆಗಬಾರ್ದು ದೇವಸ್ಥಾನಗಳಲ್ಲಿ. ಆದರೆ ಮನೆಯೊಳಗೆ ಮಾತ್ರ ನಾವು ಶುದ್ಧ ನಾಸ್ತಿಕರಂತೆ ಇರುವಂಥದ್ದು. ಏನನ್ನೂ ಸರಿಯಾಗಿ ಆಚರಣೆ ಮಾಡದೆ, ಒಂದು ಬಲವಾದ ಕಷ್ಟ ಬಾರದೆ ನಾವು ಏನು ಆಚರಣೆಯನ್ನು ಮಾಡೋದಿಲ್ಲ. ಇದು ಪರಿಸ್ಥಿತಿ ಹೇಗಿದೆ ಅಂದರೆ, ದೊಡ್ಡ ಕಷ್ಟ ಬಂದ ಮೇಲೆ ನಾವು ಆಚರಣೆ ಮಾಡುವಂಥದ್ದು. ಈಗ ಮಹಮ್ಮದೀಯರಲ್ಲಿ ಅವರಿಗೆ ಬಹಳಷ್ಟು ಆಚರಣೆಗಳಂತಿಲ್ಲ. ನಮ್ಮಲ್ಲಿ ಧರ್ಮ ಎಷ್ಟು ಮುಂದುವರೆದಿತ್ತೋ, ಎಂತೆಂಥ ಸೂಕ್ಷ್ಮಗಳಿವೆಯೋ ಅದೇನಿಲ್ಲ, ಅತ್ಯಂತ ಸ್ಥೂಲ ರೂಪದಲ್ಲಿ ಇರ್ತಕ್ಕಂಥದ್ದು ಅಲ್ಲಿ. ಆದರೆ ಆ 5 ಬಾರಿ ನಮಾಜ್ ಮಾಡೋದನ್ನು ಬಿಡೋದಿಲ್ಲ ಅವರು. ರಸ್ತೆಯಲ್ಲಿ ಆದ್ರೂ ಕೂಡ ಮಾಡ್ತಾರೆ. ಅದು ಯಾರ ಜಾಗ ಆದ್ರೂ ಪರವಾಗಿಲ್ಲ, ಅದು ಅವರದ್ದೇ ಜಾಗ ಆಗಿರ್ಬೇಕು ಅಂತೇನಿಲ್ಲ. ಡಾಕ್ಟರ್ ಹಿಡಿದಾಗ ನಿಧಾನಕ್ಕೆ ಮತ್ತು ಅದು ಅವರ ಜಾಗ ಆಗ್ತದೆ ಅಂತ ಅವ್ರು ನಮಾಜ್ ಮಾಡಿ ಕರ್ಮ ಮಾಡಿದ್ರೆ ಅದು ಅವರ ಜಾಗೆ ಮತ್ತೆ ನಿಧಾನಕ್ಕೆ ಆಗುವಂಥದ್ದು ನಾವೆಲ್ಲ ನೋಡಿದ್ದೇವೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೇವೆ ಅಂತ, ನಮ್ಮ ನಿತ್ಯದ ಆಚರಣೆ ಏನಿದೆ ಅಂತ.
ನೀವೆಲ್ಲ ಬ್ರಹ್ಮಕಲಶದಲ್ಲಿ ಭಾಗವಹಿಸಿರ್ತಕ್ಕಂಥವರು, ನಮ್ಮಲ್ಲಿ ನಮ್ಮ ಕಳಕಳಿಯ ಆಗ್ರಹ ಏನು ಅಂದ್ರೆ, ಈ ದೇವರಿಗೆ ನೈವೇದ್ಯ ಮಾಡಿ ಹೋಗಬೇಡಿ ಅಂತ. ನಿನ್ನ ಧರ್ಮವನ್ನು ಇದು ಇಲ್ಲೇ ಇರು ನೀನು ಅಂತ, ಮನೆಗೆ ಬರಬೇಡ ಅಂತ ಹೇಳಿ ಹೋಗಬೇಡಿ. ಹೋಗುವಾಗ ದೇವರ ಪ್ರಸಾದದ ಜೊತೆಗೆ ಧರ್ಮವನ್ನು ಕೂಡ ಮನೆಗೆ ಕರೆದುಕೊಂಡು ಹೋಗಿ. ಯಾಕಂದ್ರೆ ಮನೆಯಲ್ಲಿ ಧರ್ಮ ಇರಬೇಕು ಅಂತ, ಮನೆಯಲ್ಲಿ ಧರ್ಮ ಇರಬೇಕು ಅಂತ, ಮನೆಯು ಧರ್ಮಸ್ಥಾನವಾಗಬೇಕು ಅಂತ. ಒಂದು ವೇಳೆ ಮನೆಯಲ್ಲಿ ಧರ್ಮ ಇಲ್ಲದಿದ್ರೆ ಏನಿರ್ತದೆ ಅಂದ್ರೆ ದೆವ್ವ ಇರ್ತದೆ ಅಂತ, ದೈವ ಅಲ್ಲ. ಮನೆಯಲ್ಲಿ ದುಷ್ಟಶಕ್ತಿಗಳು ಇರ್ತವೆ, ದುಷ್ಟ ಬುದ್ಧಿಗಳು ಬರ್ತವೆ. ನಮ್ಮದೇ ಮಕ್ಕಳು ದಾರಿ ತಪ್ಪುತ್ತಾರೆ, ನಮ್ಮದೇ ಮಕ್ಕಳು ಯಾರದೋ ಮಕ್ಕಳಂತೆ ವರ್ತನೆ ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ. ನಮ್ಮದೇ ಮಕ್ಕಳು ನಮ್ಮನ್ನೂ ಮನೆಯಿಂದ ಹೊರಗೆ ಹಾಕ್ತಾರೆ, ಕೆಲವು ಬಾರಿ ಅವರು ಮನೆಯಿಂದ ಹೊರಗಡೆ ಹೋಗ್ತಾರೆ. ಎರಡೂ ಉಂಟು. ಅವರೇ ಮನೆಯಿಂದ ಹೊರಗೆ ಹೋಗೋದು ಉಂಟು, ಮನೆಯಿಂದ ನಮ್ಮ ಸಮಾಜದಿಂದಲೇ ಹೊರಗೆ ಹೋಗುವುದು ಉಂಟು. ಹಾಗೆಯೇ ಅವರು ಮನೆಯಲ್ಲೇ ಇದ್ದರೆ ಮತ್ತೆ ಕ್ರಮೇಣ ನಮ್ಮನ್ನು ಮನೆಯಿಂದ ಹೊರಗೆ ಹಾಕುವುದು ಕೂಡ ಉಂಟು. ಇದೆಲ್ಲ ಯಾಕೆ ಅಂದ್ರೆ ನಾವು ಧರ್ಮವನ್ನು ಮನೆಯಲ್ಲಿ ಇಟ್ಕೊಳ್ಳಿಲ್ಲ ಅಂತ, ಸ್ವಂತದ ಆಚರಣೆಯಲ್ಲಿ ಧರ್ಮವನ್ನು ನಾವು ಇಟ್ಕೊಳ್ಳಲಿಲ್ಲ ಅಂತ. ನಾವು ಇದನ್ನು ತುಂಬ ಆಸ್ಥೆಯಿಂದ ನಿಷ್ಠೆಯಿಂದ ಮಾಡಬೇಕು ಎಂಬುದಾಗಿ ನಮಗೆ ಅನ್ನಿಸ್ತದೆ. ಇದೊಂದು. ಮತ್ತು ಅದಿದೆ ಇವತ್ತು ಬರ್ತಾ ಇದೆ ಐಕ್ಯ ಅಂತ, ಐಕ್ಯ ಅಂತ. ಈಗ ದೀಪ ಹಚ್ಚುವಾಗ ನೀವೆಲ್ಲ ನೋಡಿದ್ರಿ, ಗಾಳಿ ಬರ್ತಾ ಇತ್ತು, ದೀಪ ಆರುವ ಸಂದರ್ಭ ಇತ್ತು. ಅದಕ್ಕೆ ಡಾಕ್ಟರ್ ಏನ್ ಮಾಡಿದ್ರು ಅಂದ್ರೆ, ಎಲ್ಲ ದೀಪ ಹಚ್ಚೋದಕ್ಕಿಂತ ಎಲ್ಲವನ್ನು ಒಂದೇ ಮಾಡುವ ಅಂತ, ಎಲ್ಲ ಬತ್ತಿಗಳನ್ನು ಒಂದೇ ಮಾಡುವ ಅಂತ. ಉರಿತಾ ಉಂಟು ನೋಡಿ ದೀಪ ಈಗಲೂ ಕೂಡ. ಎಣ್ಣೆ ಆರುವವರೆಗೂ ಅದಕ್ಕೇನು ತೊಂದರೆ ಇಲ್ಲ. ನೀವು ಎಣ್ಣೆ ಹಾಕ್ತಾ ಇದ್ರೆ ಎಷ್ಟು ಕಾಲವೂ ಕೂಡ ಅದು ಉರಿಬಹುದು ಅಂತ, ಯಾಕೆಂದ್ರೆ ಅದು ಒಗ್ಗಟ್ಟಿದೆ ಅಲ್ಲಿ ಅಂತ. ಹಾಗೆ ನಮ್ಮಲ್ಲಿ ಕೂಡ ಒಗ್ಗಟ್ಟು ಬೇಕು. ಯಾಕೆ ಒಗ್ಗಟ್ಟನ್ನು ಇಲ್ಲಿ ತಕೊಂಡು ಅಂದ್ರೆ, ಇಲ್ಲಿ ದೇವರೇ ಆಗಿದ್ದಾರೆ. ಶಂಕರ ಮತ್ತು ನಾರಾಯಣ ಒಂದೇ ಬಿಂಬದಲ್ಲಿ ಇರಬಹುದು ಅಂದ್ರೆ ನಾವು ಯಾಕೆ ಒಂದಾಗಿರ್ಲಿಕ್ಕೆ ಸಾಧ್ಯ ಇಲ್ಲ? ಎರಡು ಮಹಾಶಕ್ತಿಗಳು, ಸ್ವತಂತ್ರ ಅಸ್ತಿತ್ವ ಇರತಕ್ಕಂಥ ದೇವತೆಗಳು ಎರಡು ಕೂಡ. ವಿಷ್ಣುವಿಗೆ ವೈಕುಂಠ ಉಂಟು, ಶಿವನಿಗೆ ಕೈಲಾಸ ಉಂಟು. ಇಬ್ಬರಿಗೂ ವಾಹನಗಳು ಬೇರೆ ಬೇರೆ ಇದೆ, ಪರಿವಾರ ಬಳಗ ಬೇರೆ ಬೇರೆ ಇದೆ, ಎಲ್ಲವೂ ಬೇರೆ ಬೇರೆ ಇದೆ. ಮತ್ತು ಎರಡು ಬೇರೆ ಬೇರೆ ಸ್ವಭಾವದ ದೇವತೆಗಳು. ಈಗ ವಿಷ್ಣು ಸ್ಥಿತಿಕಾರಕ, ಅದೇ ಶಿವ ಸಂಹಾರಕಾರಕ. ಎರಡು ಅತ್ಯಂತ ಬೇರೆ ಬೇರೆ ಸ್ವಭಾವದವು ಅಂತ. ಈ ವಿಷ್ಣು ಆದ್ರೆ ಸರ್ವಾಭರಣ ಭೂಷಿತ, ಪೀತಾಂಬರವೇನು, ಕಿರೀಟ, ಕೇಯೂರ, ಕುಂಡಲ ಎಲ್ಲ. ಆದರೆ ಶಂಕರ ಹಾಗಲ್ಲ, ಅವನು ದಿಗಂಬರ ಅಥವಾ ಚರ್ಮಾಂಬರ, ಮೈಗೆ ಬೂದಿ ಬಳ್ಕೊಳ್ತಕ್ಕಂಥವನು, ತನ್ನ ಭಕ್ತರ ಭಸ್ಮವನ್ನು ಬಳ್ಕೊಳ್ತಕ್ಕಂಥವನು.
ಹಾವುಗಳನ್ನು ಆಭರಣವಾಗಿ ತೊಡುವಂಥವನು, ಚಿತಾಭಸ್ಮಾಲೇಪ, ಕೊರಳಲ್ಲಿ ರುಂಡಮಾಲೆ. ಈ ಇಬ್ಬರಲ್ಲಿ ನಮ್ಮ ಈ ಹೊಂದಾಣಿಕೆ ಅಂಶಗಳೆಲ್ಲ ಕಾಣುವುದಿಲ್ಲ ಅಂತ. ಈಗೆಲ್ಲ ನಾವು ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ ಅಂಥದ್ದೇನು ಕಾಣುವುದೇ ಇಲ್ಲ ಅಂತ, ಸಂಬಂಧವೇ ಇಲ್ಲ. ಒಬ್ಬನು ವಿಷವನ್ನು ಕುಡಿತಾನೆ, ಇನ್ನೊಬ್ಬನು ಅಮೃತದ ಸಮುದ್ರದಲ್ಲಿ ವಾಸ ಮಾಡ್ತಾನೆ. ಅಷ್ಟು ವ್ಯತ್ಯಾಸ ಉಂಟು ಅವರಿಬ್ಬರಲ್ಲಿ, ಅಷ್ಟು ವ್ಯತ್ಯಾಸ ಉಂಟು ಅಂತ. ಆದರೆ ಅವರಿಬ್ಬರು ಶಾಸ್ತ್ರದ ದೃಷ್ಟಿಯಿಂದ, ಪುರಾಣದ ದೃಷ್ಟಿಯಿಂದ ಕೂಡ ಮಿತ್ರರು ಅಂತ. ಹರಿಹರರು ವೈರಿಗಳಲ್ಲ, ಹರಿಹರರು ವೈರಿಗಳಲ್ಲ. ಆದರೆ ಶೈವರಲ್ಲಿ ವೈಷ್ಣವರಲ್ಲಿ ಜಗಳ ಮುಗಿಯುವುದೇ ಇಲ್ಲ ಅಂತ. ಅವರಿಬ್ಬರು ಮಿತ್ರರು, ಶಿವ ಮತ್ತು ವಿಷ್ಣು ಮಿತ್ರರು. ಆದರೆ ಶೈವರು ಮತ್ತು ವೈಷ್ಣವರು ಯಾಕೆ ಶತ್ರುಗಳಂತ ವ್ಯವಹಾರ ಮಾಡ್ತಾರೋ ಅದು ದೇವರಿಗೆ ಗೊತ್ತು ಅಂತ, ಆ ದೇವರಿಗೆ ಗೊತ್ತು ಅದು. ಅವರು ಕೂಡ ಹೀಗೆ ಇರ್ಬೋದು, ಹೀಗೆ ಹೇಳ್ಬೋದು ಅಂತ, ಏನಾಗಿದೆ ಇವರಿಗೆ, ನಾವಿಬ್ರು ಒಳ್ಳೇದ್ರಲ್ಲಿದ್ದೇವೆ, ಇವರಿಗೆ ಏನಾಯ್ತು ಗ್ರಹಚಾರ ಅಂತ. ನಮ್ಮ ಉಪಾಧ್ಯಾಯರು ನಮಗೆ ಯಾವಾಗಲೂ ಹೇಳೋರು, ಶಾಸ್ತ್ರಗಳಲ್ಲಿ ಸಮನ್ವಯ ಇದೆಯಂತೆ. ಶಾಸ್ತ್ರಗಳಲ್ಲಿ ವೇದಾಂತ, ಮೀಮಾಂಸ, ತರ್ಕ, ಯೋಗ, ಆಯುರ್ವೇದ, ಈ ಶಾಸ್ತ್ರಗಳಲ್ಲಿ ಬಹಳ ಒಳ್ಳೆಯ ಸಮನ್ವಯ, ಎಲ್ಲವೂ ಬೇಕು, ಒಂದಕ್ಕೊಂದು ಎಲ್ಲವೂ ಕೂಡ ಪೂರಕ ಅಂತ. ಶಾಸ್ತ್ರಗಳಲ್ಲಿ ಸಂಪೂರ್ಣ ಹೊಂದಾಣಿಕೆ ಇದೆ, ಆದರೆ ಶಾಸ್ತ್ರಿಗಳಲ್ಲಿ ಜಗಳ ಮುಗಿಯುವುದೇ ಇಲ್ಲವಂತೆ. ಶಾಸ್ತ್ರಿಗಳು ಒಂದಾಗುವುದೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಪ್ರತಿಷ್ಠೆ ಪ್ರಶ್ನೆ ಇದೆ, ಯಾರಿಗೆ ಹೆಚ್ಚು ವಿದ್ವತ್ತಿದೆ ಅಂತ, ಯಾರು ಪಂಡಿತರು ಅಂತ, ಅವರಲ್ಲಿ ಜಗಳ ಮುಗಿಯುವುದಿಲ್ಲ. ಆದರೆ ಶಾಸ್ತ್ರಗಳಲ್ಲಿ ಜಗಳ ಆಗೋದೇ ಇಲ್ಲ. ಹಾಗೆ ಶಂಕರ ಮತ್ತು ನಾರಾಯಣರಲ್ಲಿ ಎಂದೂ ಎರಡಿಲ್ಲ ಅಂತ. ನಾವು ರಾಮಾಯಣವನ್ನು ನೋಡಿದರೆ ರಾಮ ಮತ್ತು ಸೀತೆಯರ ವಿವಾಹವಾಯಿತು. ಮಾಧ್ಯಮ ಯಾವುದಂದ್ರೆ ಶಿವನ ಧನುಸ್ಸು ಅಂತ. ಶಿವನ ಪಾತ್ರ ಹೇಗಿದೆ ನೋಡಿ ಅಂತ. ಹಾಗೆ ರಾಮನಿಗೆ ಎಲ್ಲ ರೀತಿಯಿಂದ ಬದಿಗೆ ಬಂದಿರತಕ್ಕಂಥ ಆಂಜನೇಯ, ಅವನೊಬ್ಬನು ಇಲ್ದಿದ್ರೆ ರಾಮಾಯಣ ಮುಂದಕ್ಕೆ ಹೋಗೋದೇ ಇಲ್ಲ. ರಾಮಾಯಣದಲ್ಲಿ ಹನುಮಂತನ ಪ್ರವೇಶ ಆಗುವಲ್ಲಿವರೆಗೆ ಅದು ಹೀಗೆ ಹೋಗ್ತಾ ಇರ್ತದೆ. ರಾಮನ ಜೀವನವನ್ನು ನೋಡಿದರೆ ರಾಜ್ಯವನ್ನು ಕಳೆದುಕೊಂಡ, ಇಷ್ಟಮಿತ್ರರು ಬಂಧುಗಳಿಂದ ದೂರವಾದ, ಕಾಡಿನಲ್ಲಿ ವಾಸ, ಪತ್ನಿಯ ಅಪಹರಣ, ಜಟಾಯುವಿನ ಮರಣ ಎಲ್ಲ ಹೀಗೆ ಹೋಗ್ತದೆ. ಆದರೆ ಒಂದ್ಸಾರಿ ಹನುಮಂತನೊಟ್ಟನೆ ಸೇರಿದ ಕೂಡಲೇ ಅದು ಮತ್ತೆ ಹೀಗೆ ಅಂತ, ಪಟ್ಟಾಭಿಷೇಕದ ಕಡೆಗೆ ಅಂತ, ರಾವಣನ ಸಂಹಾರ ಹಾಗೆ ಹೋಗ್ತಕ್ಕಂಥದ್ದು ಅಂತ. ಈ ಹನುಮಂತ ಶಿವನ ಅವತಾರವಂತೆ, ರುದ್ರಾಂಶ ಸಂಭೂತನಂತೆ ಅವನು. ರಾಮನಾದ್ರೂ ಹೇಗೆ ನೋಡಿ, ಸಮುದ್ರದ ಬಾಗಿಲಿಗೆ ಹೋಗಿ ನಿಂತಾಗ ಪೂಜೆ ಮಾಡುವುದು ಈಶ್ವರನನ್ನು, ರಾಮೇಶ್ವರ. ಅತ್ರ ಪೂರ್ವಂ ಮಹಾದೇವ ಪ್ರಸಾದ ಮಕರೋತ್ ಪ್ರಭು. ಸೀತೆಗೆ ಪುಷ್ಪಕ ವಿಮಾನದ ಮೇಲಿನಿಂದ ರಾಮ ಪರಿಚಯ ಮಾಡಿಸ್ತಾನೆ. ನೋಡಿ ಸೀತೆ, ಈ ಜಾಗದಲ್ಲಿ ಪರಶಿವ ನನಗೆ ಅನುಗ್ರಹವನ್ನು ಮಾಡಿದ, ನನಗೆ ಆಶೀರ್ವಾದವನ್ನು ಮಾಡಿದ.
ಹಾಗೆ ರಾವಣನ ಸಂಹಾರವಾದ ಬಳಿಕ ರಾಮನಿಗೆ ಶ್ರೀಮನ್ ನಾರಾಯಣ ಪ್ರತ್ಯಕ್ಷ ಆಗೋದಿಲ್ಲ, ಶಿವ ಪ್ರತ್ಯಕ್ಷ ಆಗ್ತಾನೆ. ಶಿವ ಪ್ರತ್ಯಕ್ಷ ಆಗ್ತಾನೆ. ಷಡರ್ಧ ನಯನಃ ಶ್ರೀಮಾನ್ ಮಹಾದೇವ ವೃಷಧ್ವಜ. ಎಂತಹದೊಂದು ಹೊಂದಾಣಿಕೆ ಇದೆ ನೋಡಿ ಅವರ ಮಧ್ಯದಲ್ಲಿ. ಹಾಗಾಗಿ ನಮ್ಮಲ್ಲಿ ಈ ರಾಮೇಶ್ವರ ಅನ್ನೋ ಹೆಸರು ತುಂಬಾ ಇದೆ ಅಂತ. ರಾಮೇಶ್ವರ, ರಾಮಶಿವ ಅಥವಾ ಶಿವನಾರಾಯಣ, ಶಿವಕೃಷ್ಣ, ಎಷ್ಟು ಇದೆ ಇಂಥ ಹೆಸರುಗಳು ಅಂತ. ಆ ಹೆಸರುಗಳ ಅರ್ಥ ಏನು ಅಂದ್ರೆ ಅವರು ಒಂದಾಗಿದ್ದಾರೆ, ನಾವು ಹಾಗೆ ಆಗುವ ಅಂತ, ನಾವು ಒಟ್ಟಿಗೆ ಇರುವ ಎನ್ನುವುದೇ ಅದರ ಒಂದು ಸಂದೇಶ. ಅಲ್ಲಿ ರಾಮೇಶ್ವರ ಎನ್ನುವ ಸಮಾಸ ಕೂಡ ಹಾಗೆ ಅಂತದ್ದು. ರಾಮೇಶ್ವರ ಎಂಬುದನ್ನು ಸಮಾಸ ಮೂರು ಬಗೆಯಲ್ಲಿ ಸಮಾಸ ಮಾಡಬಹುದು. ನೀವು ತತ್ಪುರುಷ ಸಮಾಸ ಮಾಡಿದ್ರೆ ರಾಮನ ಈಶ್ವರ, ರಾಮನ ಒಡೆಯ ಅಂತ ಶಿವನಿಗೆ ಪ್ರಾಧಾನ್ಯ ಬರ್ತದೆ. ಬಹುವ್ರೀಹಿ ಸಮಾಸ ಮಾಡಿದ್ರೆ ರಾಮನು ಒಡೆಯನು ಯಾರಿಗೋ ರಾಮನಿಗೆ ಪ್ರಾಧಾನ್ಯ ಬಂತು. ದ್ವಂದ್ವ ಸಮಾಸ ಮಾಡಿದ್ರೆ ರಾಮಶ್ಚ ಅಥವಾ ಈಶ್ವರಶ್ಚ, ಈಶ್ವರಶ್ಚ, ರಾಮಶ್ಚ ಈಶ್ವರ ಇಬ್ಬರು ಸಮ ಪ್ರಾಧಾನ್ಯ, ತುಲ್ಯ ಪ್ರಾಧಾನ್ಯ ಬರ್ತಕ್ಕಂಥದ್ದು ಅಂತ. ಹೀಗೆ ನಮ್ಮ ಸಂಸ್ಕೃತಿ ಇರ್ತಕ್ಕಂಥದ್ದು. ಹಾಗಾಗಿ ಶಂಕರನಾರಾಯಣ ದೇವರಿಂದ ಒಗ್ಗಟ್ಟಿನ ಒಂದು ಒಳ್ಳೆ ಪಾಠವನ್ನು ಕಲಿತು ನಾವೆಲ್ಲರೂ ಒಂದಾಗಿ ವಿದೇಶಿಯರನ್ನು ಮತ್ತು ವಿಧರ್ಮೀಯರನ್ನು ಎದುರಿಸೋಣ.